ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಕಳೆದ ಟ್ಯುಟೋರಿಯಲ್ಸ್ನಲ್ಲಿ ನಾನು ನಿಮಗೆ ಕೋರಲ್ ಡ್ರಾದಲ್ಲಿ ಬ್ಯಾಕ್ಗ್ರೌಂಡ್ ಇಮೇಜ್ನ ಕಟ್ ಮಾಡಿ ಹೊಸ ಇಮೇಜ್ನ ಹೆಂಗೆ ಹಾಕಬೇಕು ಅಂತ ತೋರಿಸ್ಕೊಟ್ಟಿದ್ದೆ ನಾನು. ಇವಾಗ ಹೊಸ ಟ್ಯುಟೋರಿಯಲ್ಸ್ನಲ್ಲಿ ಎ ತ್ರೀ ಸೈಜ್ನಲ್ಲಿ ನ್ಯೂಸ್ ಪೇಪರ್ ಅಡ್ವರ್ಟೈಸ್ಮೆಂಟ್ನ ಹೆಂಗೆ ಡಿಸೈನ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಕಾಣುತ್ತೆ, ಅದನ್ನು ಕ್ಲಿಕ್ ಮಾಡಿ. ಈಗ ನಾವೀಗ ಕೋರಲ್ ಡ್ರಾದಲ್ಲಿ ಎ ತ್ರೀ ಸೈಜ್ನಲ್ಲಿ ನ್ಯೂಸ್ ಪೇಪರ್ ಅಡ್ವರ್ಟೈಸ್ಮೆಂಟ್ನ ನೀವು ನೋಡ್ತಿರೋ ಸ್ಕ್ರೀನಲ್ಲಿ ಸ್ಕ್ರೀನಲ್ಲಿ ಕಾಣಿಸ್ತಿರೋ ಇಮೇಜ್ನ ಹೆಂಗೆ ಡಿಸೈನ್ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಕೋರಲ್ ಡ್ರಾ ಸಾಫ್ಟ್ವೇರ್ನ ಓಪನ್ ಮಾಡ್ಕೊಳ್ಳಿ, ನೀವು ಅಂತ ಫೈಲ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ನೀವು ಫೈಲ್ ಓಪನ್ ಮಾಡ್ಕೊಂಡಿದ್ದೀನಿ, ಅದು ಎ ತ್ರೀ ಸೈಜ್ನಲ್ಲಿರಲಿ. ಆಮೇಲೆ ನೀವೀಗ ಒಂದು ಬಾಕ್ಸ್ ಹಾಕ್ಕೊಳ್ಳಿ ಎ ತ್ರೀ ಸೈಜ್ಗೆ. ಬಾಕ್ಸ್ ಹೆಂಗೆ ಅಂತಂದರೆ ಇಲ್ಲಿ ನಿಮಗೆ ಬಾಕ್ಸ್ ಐಕನ್ ಕಾಣ್ತಾ ಇದೆಯಲ್ಲ, ರೆಕ್ಟ್ಯಾಂಗ್ಯುಲರ್ ಟೂಲ್ ಅಂತ, ಅದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಎ ತ್ರೀ ಸೈಜ್ ಓಪನ್ ಆಗಿದೆ, ಅದೇ ಸೈಜ್ಗೆ ಬಾಕ್ಸ್ ಬಂದು ಕುತ್ಕೊಳ್ಳುತ್ತೆ. ಓಕೆ, ಇವಾಗ ನಾವು ಇದನ್ನು ನಾಲ್ಕು ಈಕ್ವಲ್ ಪಾರ್ಟ್ ಮಾಡ್ಕೋಬೇಕು. ಅದನ್ನು ನಾಲ್ಕು ಈಕ್ವಲ್ ಪಾರ್ಟ್ ಯಾವ ರೀತಿ ಮಾಡ್ಕೋಬೇಕು ಅಂದರೆ ನೀವು ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಡೈಮೆನ್ಷನ್ಸ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಡಿವೈಡೆಡ್ ಬೈ ಫೋರ್ ಅಂತ ಕ್ಲಿಕ್ ಮಾಡಿ. ಆಮೇಲೆ ಎಂಟರ್ ಪ್ರೆಸ್ ಮಾಡಿ, ನಿಮಗೆ ಈಕ್ವಲ್ ಆಗಿ ನಾಲ್ಕು ಪಾರ್ಟು ಡಿವೈಡ್ ಆಗುತ್ತೆ. ಈಗ ನೀವು ನೋಡ್ತಾ ಇದ್ದೀರಾ ಓನ್ಲಿ ಒನ್ ಪಾರ್ಟ್ ಮಾತ್ರ ಇದೆ. ಅದನ್ನು ನೀವು ಮತ್ತೆ ಮೂರು ಕಾಪಿನ ಮೂರು ಆಬ್ಜೆಕ್ಟ್ನ ಕಾಪಿ ಪೇಸ್ಟ್ ಮಾಡ್ಕೊಳ್ಳಿ. ಯಾವ ರೀತಿ ಅಂತಂದರೆ ಕಂಟ್ರೋಲ್ ಸಿ ಕಂಟ್ರೋಲ್ ವಿ, ಮತ್ತು ಕಂಟ್ರೋಲ್ ವಿ ಕಂಟ್ರೋಲ್ ವಿ ಅಂತ ಪ್ರೆಸ್ ಮಾಡಿ. ಇಲ್ಲ ಅಂತಂದರೆ ಇನ್ನೊಂದು ಥರ ಅಂತಂದರೆ ನೀವು ಇವನ್ನೆಲ್ಲ ಡಿಲೀಟ್ ಮಾಡ್ಕೊಂಡ್ಬಿಟ್ಟು ಇನ್ನು ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡು ಕಂಟ್ರೋಲ್ ಹಿಡ್ಕೊಂಡು ಮೌಸ್ನ ಮೂವ್ ಮಾಡ್ಕೊಂಡು ಬನ್ನಿ, ರೈಟ್ ಕ್ಲಿಕ್ ಪ್ರೆಸ್ ಮಾಡಿ, ನಿಮಗೆ ಆಬ್ಜೆಕ್ಟು ಇನ್ನೊಂದು ಡೂಪ್ಲಿಕೇಟ್ ಆಗುತ್ತೆ. ನೋಡಿ, ಈಗ ನಿಮಗೆ ಆಬ್ಜೆಕ್ಟು ನಾಲ್ಕು ಆಬ್ಜೆಕ್ಟ್ ಆಗಿದೆ. ಈಗ ಈ ನಾಲ್ಕು ಆಬ್ಜೆಕ್ಟು ಈಕ್ವಲ್ ಅಲೈನ್ಮೆಂಟ್ ಆಗಬೇಕು. ಇವೆಲ್ಲ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು, ಸೆಲೆಕ್ಟ್ ಮಾಡ್ಕೊಳೋದು ಯಾವ ರೀತಿ ಅಂತಂದರೆ ಒಂದು ಆಬ್ಜೆಕ್ಟು ಸೆಲೆಕ್ಟ್ ಮಾಡಿ, ಶಿಫ್ಟ್ ಹೋಲ್ಡ್ ಮಾಡಿ ಎಲ್ಲ ಆಬ್ಜೆಕ್ಟ್ನು ಸೆಲೆಕ್ಟ್ ಮಾಡ್ಕೊಂಡು ಪಕ್ಕದಲ್ಲಿ ಮೂವ್ ಮಾಡಿ, ಮತ್ತು ಸ್ಕ್ವೇರ್ ರೆಕ್ಟ್ಯಾಂಗ್ಯುಲರ್ ಟೂಲ್ ಮೇಲೆ ಡಬಲ್ ಕ್ಲಿಕ್ ಮಾಡಿ, ನಿಮ್ಗೆ ಅಲ್ಲೊಂದು ರೆಕ್ಟ್ಯಾಂಗ್ಯುಲರ್ ಬರುತ್ತೆ. ಮತ್ತು ಪಾಯಿಂಟರ್ ಸೆಲೆಕ್ಟ್ ಮಾಡಿ ಪಿಕ್ ಟೂಲಿಂದ, ಆಮೇಲೆ ಮೊದಲನೇ ಆಬ್ಜೆಕ್ಟ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ರೆಕ್ಟ್ಯಾಂಗ್ಯುಲರ್ ಪೇಜ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಲೆಫ್ಟ್ ಲೆಫ್ಟಿಗೆ ಆಬ್ಜೆಕ್ಟು ಲೆಫ್ಟ್ ಮಾಡಬೇಕು, ಅದಕ್ಕೆ ಎಲ್ ಟಿ ಅಂತ ಪ್ರೆಸ್ ಮಾಡಿ ನಿಮಗೆ ಲೆಫ್ಟಿಗೆ ಬರುತ್ತೆ ಆಬ್ಜೆಕ್ಟು. ಆಮೇಲೆ ಇನ್ನೊಂದು ಆಬ್ಜೆಕ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಆಮೇಲೆ ಮೇನ್ ಆಬ್ಜೆಕ್ಟ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಆರ್ ಅಂತ ಪ್ರೆಸ್ ಮಾಡಿದ್ರೆ ರೈಟಿಗೆ ಬರುತ್ತೆ. ಆಮೇಲೆ ಇವೆರಡನ್ನು ಸೆಂಟ್ರಿಗೆ ತೊಗೊಂಡು ಬನ್ನಿ.
ಈಗ ನೀವು ಇವೆಲ್ಲ ಆಬ್ಜೆಕ್ಟು ಕರೆಕ್ಟಾಗಿದೆ ಅಂತ ನೋಡೋದಕ್ಕೆ ನೀವು ಈ ಆಬ್ಜೆಕ್ಟ್ನ ಝೂಮ್ ಮಾಡ್ಕೊಳ್ಳಿ. ಎಫ್ ಟು ಪ್ರೆಸ್ ಮಾಡಿದ್ರೆ ನಿಮಗೆ ಝೂಮ್ ಐಕಾನ್ ಬರುತ್ತೆ. ಇಲ್ಲಿ ಝೂಮ್ ಮಾಡ್ಕೊಳ್ಳಿ ಈ ಆಬ್ಜೆಕ್ಟ್ನ. ಇಲ್ಲಿ ನೋಡಿ ಗ್ಯಾಪ್ ಇದೆ. ಇದು ಎಕ್ಸಾಕ್ಟಾಗಿ ಗೊತ್ತಾಗಬೇಕು, ಅದ್ರ ಮೇಲೆ ಕುಂದ್ರಿಸ್ಬೇಕಂದ್ರೆ ವ್ಯೂಗೆ ಹೋಗ್ಬಿಟ್ಟು ನೀವು ವೈರ್ ಫ್ರೇಮ್ ಅಂತ ಕ್ಲಿಕ್ ಮಾಡಿ. ವೈರ್ ಫ್ರೇಮ್ ಮೇಲೆ ಕ್ಲಿಕ್ ಮಾಡಿ ಆಬ್ಜೆಕ್ಟ್ ಸೆಲೆಕ್ಟ್ ಮಾಡ್ಕೊಂಡು ಬಂದು ಸೆಟ್ ಮಾಡ್ಕೊಳ್ಳಿ. ನಿಮಗೆ ಎಲ್ಲೆಲ್ಲಿ ಗ್ಯಾಪ್ ಇದೆ ಈ ಗ್ಯಾಪ್ನ ಫಿಲ್ ಮಾಡಿ. ಆಮೇಲೆ ನೀವು ವ್ಯೂಗೆ ಹೋಗ್ಬಿಟ್ಟು ಮತ್ತೆ ಸಿಂಪಲ್ ಎನ್ಹ್ಯಾನ್ಸ್ ಮೋಡ್ ಅಂತ ಕ್ಲಿಕ್ ಮಾಡಿ. ಇವಾಗ ನಿಮಗೆ ನಾರ್ಮಲ್ ಈ ಪೇಜಿಗೆ ಬಂದಿದೆ. ವೈರ್ ಫ್ರೇಮ್ನಲ್ಲಿ ಏನು ಡಿಫ್ರೆನ್ಸು ಅಂತಂದರೆ, ಈಗ ನೋಡಿ ನೀವು ಕಲರ್ ಆಬ್ಜೆಕ್ಟ್ ನೋಡ್ತಾ ಇದ್ದೀರಾ, ನಾನು ಮತ್ತೆ ವೈರ್ ಫ್ರೇಮ್ ಸೆಲೆಕ್ಟ್ ಮಾಡ್ಕೊತೀನಿ. ನಿಮ್ಗೆ ಈ ಬಿಟ್ ಮ್ಯಾಪ್ನಲ್ಲಿ ಇರೋ ಆಬ್ಜೆಕ್ಟು ಏನೂ ಬರಲ್ಲ, ನಿಮ್ಗೆ ಓನ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ ಕಾಣುತ್ತೆ ನಿಮಗೆ. ಈಗ ನಾರ್ಮಲ್ಲಾಗಿ ನಿಮ್ಗೆ ಇಮೇಜ್ ಬೇಕು ಅಂತಂದರೆ ವ್ಯೂ ಎನ್ಹ್ಯಾನ್ಸ್ ಮೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ನಿಮಗೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಈ ಇಮೇಜ್ನಲ್ಲಿ ಇಲ್ಲಿ ಸೆಂಟ್ರಲ್ಲಿ ಗ್ಯಾಪ್ ಇದೆ. ಈ ಗ್ಯಾಪ್ನ ಯಾವ ರೀತಿ ಮಾಡ್ಕೋಬೇಕು ಅಂತ. ಸೊ ಇವೆ ನಾಲ್ಕು ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನಿಮಗೆ ಒಂದು ಆಬ್ಜೆಕ್ಟ್ ಎಷ್ಟಿದೆ, seventy four point two five ಇದೆ. ಸೊ ಈಗ ಎಲ್ಲ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಈಗ ನಾನು ಇದನ್ನು ಟೂ ನೈಂಟಿ ಫೈವ್ ಮಾಡ್ತೀನಿ. ಟೂ ನೈಂಟಿ ಫೈವ್ ತುಂಬ ಚಿಕ್ಕದಾಯಿತು, ಟೂ ಸೆವೆಂಟಿ ಎಮ್ ಎಮ್ ಮಾಡ್ತೀನಿ. ಈಗ ನೋಡಿ ನಿಮಗೆ ಲೆಫ್ಟು ರೈಟು ಗ್ಯಾಪ್ ಬಂದಿದೆ. ಈಗ ಈ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡಿಕೊಂಡು ಮೇನ್ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡಿಕೊಂಡು ಎಲ್ ಅಂತ ಪ್ರೆಸ್ ಮಾಡಿ, ಆಮೇಲೆ ರೈಟ್ ಸೈಡ್ನಲ್ಲಿರೋ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡಿಕೊಂಡು ಮೇನ್ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡಿಕೊಂಡು ಆರ್ ಅಂತ ಪ್ರೆಸ್ ಮಾಡಿ. ಈಗ ನೋಡಿ ನಿಮಗೆ ಎರಡು ಲೆಫ್ಟು ರೈಟು ಆಗಿದೆ, ಸೆಂಟ್ರಲ್ಲಿ ಗ್ಯಾಪ್ ಇದೆ. ಬಟ್ ಈ ಎರಡು ಆಬ್ಜೆಕ್ಟಿಗೆ ನಿಮಗೆ ಗ್ಯಾಪ್ ಇಲ್ಲ. ಏನು ಮಾಡಬೇಕು ಅಂತಂದರೆ ಆಬ್ಜೆಕ್ಟ್ನ ನಾಲ್ಕು ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಶಿಫ್ಟ್ ಇಟ್ಕೊಂಡು ಆಮೇಲೆ ಆಬ್ಜೆಕ್ಟು ಆಮೇಲೆ ಅಲೈನ್ ಡಿಸ್ಟ್ರಿಬ್ಯೂಷನ್ ಅಂತ ಇದೆ ನೋಡಿ ನಿಮಗೆ. ಇಲ್ಲಿಗೆ ಬಂದುಬಿಟ್ಟು ಅಲೈನ್ ಡಿಸ್ಟ್ರಿಬ್ಯೂಷನ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಇನ್ನೊಂದು ಅಲೈನ್ ಡಿಸ್ಟ್ರಿಬ್ಯೂಷನ್ ವಿಂಡೋ ಓಪನ್ ಆಗುತ್ತೆ. ಡಿಸ್ಟ್ರಿಬ್ಯೂಷನ್ ಸ್ಪೇಸ್ ಹಾರಿಜಾಂಟಲ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮಗೆ ಎಲ್ಲ ಕಡೆಯೂ ನಾಲ್ಕು ಈಕ್ವಲ್ ಪಾರ್ಟಾಗಿ ಡಿವೈಡ್ ಆಗುತ್ತೆ. ಇದನ್ನು ಮಿನಿಮೈಸ್ ಮಾಡ್ಕೊಳ್ಳಿ. ಈಗ ನಿಮಗೆ ಮೇಲ್ಗಡೆ ಗ್ಯಾಪ್ ಇದೆ, ಹೆಡ್ಡಿಂಗ್ ಬರಬೇಕು. ಈಗ ನಾಲ್ಕು ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಸೆಂಟ್ರ್ನಲ್ಲಿ ನಿಮಗೆ ನೋಡಿ ಇಲ್ಲಿ ನಾಲ್ಕು ಕಡೆಯೂ ಆಬ್ಜೆಕ್ಟು ಸೆಲೆಕ್ಟ್ ಆಗಿದೆ, ಸ್ಕ್ವೇರ್ ಕಾಣ್ತಾ ಇದೆ. ಅದನ್ನು ಪ್ರೆಸ್ ಮಾಡಿ. ನೀವೀಗ ಐಕಾನ್ ಮೇಲೆ ಹೋಗ್ತಿದ್ದಂಗೆ ಇಲ್ಲಿ ಕರ್ಸರ್ ಚೇಂಜ್ ಆಗುತ್ತೆ, ಅಪ್ ಆ್ಯರೋ ರೈಟ್ ಆ್ಯರೋ ಬರುತ್ತೆ. ಅಲ್ಲಿಗೆ ಬಂದಾಗ ನೀವು ಮೌಸ್ನ ಕ್ಲಿಕ್ ಮಾಡಿಬಿಟ್ಟು ಕೆಳಗಡೆ ಎಳ್ಕೊಂಡು ಬನ್ನಿ. ಈಗ ನಾಲ್ಕು ಆಬ್ಜೆಕ್ಟು ಚಿಕ್ಕದಾಯಿತು ನಿಮಗೆ. ಈಗ ನಮಗಿಲ್ಲಿ ಹೆಡ್ಡಿಂಗ್ಸ್ ಹಾಕಬೇಕು ನಾವು. ಅದಕ್ಕಿಂತ ಮುಂಚೆ ಒಂದು ಲೈನ್ ಇದೆ, ಇಲ್ಲಿ ಲೈನ್ ಯಾವ ರೀತಿ ಹಾಕಬೇಕು ಅಂತಂದರೆ ನೀವಿಲ್ಲಿ ಆಪ್ಷನ್ಗೆ ಹೋಗ್ಬಿಟ್ಟು ಬ್ರೀಸ್ ಟೂಲ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಆಮೇಲೆ ಶಿಫ್ಟ್ ಇಟ್ಕೊಂಡು ಲೈನ್ನ ಎರಡು ಪಾಯಿಂಟ್ನ ಕ್ಲಿಕ್ ಮಾಡಿ. ಈಗ ನಿಮಗೆ ಒಂದು ಲೈನು ಡ್ರಾ ಆಗಿದೆ. ಇದು ನಿಮಗೆ ಯಾವ ಸೈಜಿಗಿದೆ, two ninety seven M M.
ಈಗ ಈ ಆಬ್ಜೆಕ್ಟ್ನ ಫುಲ್ಲು ಡ್ರ್ಯಾಗ್ ಮಾಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನೀವು two ninety seven M M ಅಂತ ಕ್ಲಿಕ್ ಮಾಡಿ ಟೈಪ್ ಮಾಡಿ ಎಂಟರ್ ಮಾಡಿ. ಈಗ ನಿಮಗೆ ಈ line two seventy nine M M ಇದೆ, ಇಲ್ಲಿ ನೀವು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಾ. ಈಗ ನಾವು ಈ ಲೈನ್ನ ಥಿಕ್ನೆಸ್ ಜಾಸ್ತಿ ಮಾಡಬೇಕು. ಯಾವ ರೀತಿ ಅಂತಂದರೆ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಬಾಟಮ್ ಕಾರ್ನರಿಗೆ ಬಂದರೆ ಇಲ್ಲಿ ಪೆನ್ ಸಿಂಬಲ್ಲು ಬ್ಲ್ಯಾಕ್ ಕಲರ್ ಇದೆ, ಅದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ ನಿಮಗೆ ಔಟ್ಲೈನ್ ಪೆನ್ ಅಂತ ಒಂದು ವಿಂಡೋ ಪಾಪಪ್ನಲ್ಲಿ ಓಪನ್ ಆಗುತ್ತೆ. ಇಲ್ಲಿ ನೀವು ವಿಡ್ತ್ನ ನೀವು ಒನ್ ಎಮ್ ಎಮ್ಗೆ ಕೊಡಿ, ಆಮೇಲೆ ಓಕೆ ಅಂತ ಕ್ಲಿಕ್ ಮಾಡಿ. ಈಗ ನಿಮಗೆ ಥಿಕ್ನೆಸ್ ಲೈನು ಥಿಕ್ನೆಸ್ ಜಾಸ್ತಿ ಆಗಿದೆ. ಇನ್ನೊಂದು ಥರ ಯಾವ ರೀತಿ ಅಂತಂದರೆ ಈ ಆಬ್ಜೆಕ್ಟ್ನ ನೀವು ಸೆಲೆಕ್ಟ್ ಮಾಡ್ಕೊತಿದ್ದಂಗೆ ಟಾಪ್ ಪ್ಯಾನಲಲ್ಲಿ ನಿಮಗೆ ಒಂದು ಆಬ್ಜೆಕ್ಟು ಬರುತ್ತೆ. ಇಲ್ಲಿ line tool one M M ಇದೆ, ಅದ್ರ ಕೆಳಗಡೆ ಒನ್ ಎಮ್ ಎಮ್ನಲ್ಲಿರೋದನ್ನು ಟೂ ಎಮ್ ಎಮ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನೀವು ಲೈನ್ ಹಾಕೊಂಡ್ಮೇಲೆ ಇದನ್ನು ಸೆಂಟ್ರಿಗೆ ತರಬೇಕು. ಈ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಮೇನ್ ಆಬ್ಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ ಸೆಲೆಕ್ಟ್ ಶಿಫ್ಟ್ ಇಟ್ಕೊಂಡು ಸೆಲೆಕ್ಟ್ ಮಾಡಿ ಸಿ ಅಂತ ಪ್ರೆಸ್ ಮಾಡಿ. ಸಿ ಅಂತ ಪ್ರೆಸ್ ಮಾಡಿದ್ರೆ ನಿಮಗೆ ಪೇಜು ಸೆಂಟರಿಗೆ ಬರುತ್ತೆ. ಈಗ ಆಬ್ಜೆಕ್ಟ್ನ ಸ್ವಲ್ಪ ಮೇಲೆ ತಗೊಂಡೋಗಿ ಈಗ ಇದೇ ಲೈನ್ ಡೂಪ್ಲಿಕೇಟ್ ಆಗಬೇಕು ನಿಮಗೆ. ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡಿ ಕಂಟ್ರೋಲ್ ಡಿ ಅಂತ ಪ್ರೆಸ್ ಮಾಡಿ. ಆಮೇಲೆ ನಿಮ್ಗೆ ಇಲ್ಲಿ ಒಂದು ಪಾಪಪ್ ಓಪನ್ ಆಗುತ್ತೆ, ಓಕೆ ಅಂತ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ ನಿಮಗೆ ಇನ್ನೊಂದು ಆಬ್ಜೆಕ್ಟ್ ಬಂತು. ಇದನ್ನು ಎಲ್ಲಿಗೆ ಬೇಕು ಕೆಳಗಡೆ ತಗೊಂಡ್ಬನ್ನಿ. ಈ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಸಿ ಅಂತ ಪ್ರೆಸ್ ಮಾಡಿ ಸೆಂಟ್ರಿಗೆ ಆಗುತ್ತೆ. ಇವಾಗ ನಾವಿಲ್ಲಿ ಡೈಲಿ ನ್ಯೂಸ್ ಅಂತ ಟೈಪ್ ಮಾಡಬೇಕು. ಇಲ್ಲಿ ಟೆಕ್ಸ್ಟ್ ಇದೆ ನೋಡಿ, ಟೆಕ್ಸ್ಟ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕರ್ಸರ್ನ ಟೆಕ್ಸ್ಟ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಕರ್ಸರ್ನ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಡೈಲಿ ನ್ಯೂಸ್ ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ್ಮೇಲೆ ಪಾಯಿಂಟರ್ ಟೂಲ್ ಪಿಕ್ ಟೂಲ್ ತೊಗೊಂಡ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನೀವು ಫಾಂಟ್ನ ದೊಡ್ಡದು ಮಾಡಬೇಕು. ಈಗ ನಮಗಿದು ಟೈಮ್ಸ್ ನ್ಯೂ ರೋಮನ್ನಲ್ಲಿದೆ. ಟೈಮ್ಸ್ ನ್ಯೂ ರೋಮನ್ನು ಈಗ ಫಾಂಟ್ನ ದೊಡ್ಡದು ಮಾಡೋದು ಎರಡು ರೀತಿಯಿಂದ. ಶಿಫ್ಟ್ ಇಟ್ಕೊಂಡ್ಬಿಟ್ಟು ಕಾರ್ನರ್ನಲ್ಲಿ ಬಂದುಬಿಟ್ಟು ಇನ್ಕ್ರೀಸ್ ಮಾಡಿ ಮೌಸ್ ಬಟನ್ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ದೊಡ್ಡದಾಗುತ್ತೆ. ಇಲ್ಲಾಂದರೆ ಇಲ್ಲಿ ಫಾಂಟ್ ಸೆಕ್ಷನಲ್ಲಿ ಬನ್ನಿ, ನೂರು ಹಂಡ್ರೆಡ್ ಅಂತ ಟೈಪ್ ಮಾಡಿ. ಈಗ ನಿಮಗೆ ದೊಡ್ಡದಾಯಿತು ಫಾಂಟು. ಬೋಲ್ಡ್ ಬೇಕಂದರೆ ಬೋಲ್ಡ್ ಮಾಡ್ಕೊಳ್ಳಿ, ಇಟ್ಯಾಲಿಕ್ ಬೇಕಂದರೆ ಇಟ್ಯಾಲಿಕ್ಕು, ಅಂಡರ್ಲೈನ್ ಬೇಕಂದರೆ ಅಂಡರ್ಲೈನು. ಯಾವ ರೀತಿ ಮಾಡೋದು ಅಂತ ನಿಮಗೆ ಇಲ್ಲಿ ಸ್ಕ್ರೀನಲ್ಲಿ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ, ನಿಮಗೆ ಗೊತ್ತಾಗ್ತಾ ಇದೆ. ಇವಾಗ ಫಾಂಟು ದೊಡ್ಡದಾಗಿದೆ. ಈಗ ಇದು ಸೆಂಟ್ರಿಗೆ ಬರಬೇಕು. ಏನು ಮಾಡಬೇಕಂದ್ರೆ ಮತ್ತೆ ಶಿಫ್ಟ್ ಹೋಲ್ಡ್ ಮಾಡ್ಕೊಂಡ್ಬಿಟ್ಟು ಲೈನ್ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಸಿ ಅಂತ ಪ್ರೆಸ್ ಮಾಡಿ ಸೆಂಟರ್ ಆಯಿತು ನಿಮಗೆ. ಈಗ ನಿಮಗೆ ಈ ಮೂರು ಸ್ಪೇಸಿಂಗು ಅಲೈನು ವರ್ಟಿಕಲಿ ಈಕ್ವಲ್ ಆಗಿ ಬರಬೇಕು. ಯಾವ ರೀತಿ ಅಂತಂದರೆ ಲೈನ್ನ ಶಿಫ್ಟ್ ಇಟ್ಕೊಂಡ್ಬಿಟ್ಟು ಮೂರು ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಆಬ್ಜೆಕ್ಟಿಗೆ ಹೋಗಿ ಅಲೈನ್ ಡಿಸ್ಟ್ರಿಬ್ಯೂಷನ್ ಮೇಲೆ ಕ್ಲಿಕ್ ಮಾಡಿ.
ಇಲ್ಲಿ ನಿಮಗೆ ಅಲೈನ್ ಡಿಸ್ಟ್ರಿಬ್ಯೂಷನ್ ಆಯಿತು. ಇಲ್ಲಿ ನಿಮಗೆ ಆಪ್ಷನ್ ಕಾಣ್ತಾ ಇದೆ ನೋಡಿ, ಡಿಸ್ಟ್ರಿಬ್ಯೂಷನ್ ಸ್ಪೇಸ್ ವರ್ಟಿಕಲಿ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮಗೆ ಇಲ್ಲಿ ಸ್ಪೇಸು ಕ್ಲೀನಾಗಿ ಬಂದಿಲ್ಲ. ಯಾಕೆ ಅಂತಂದರೆ ಈ ಆಬ್ಜೆಕ್ಟು ನ್ಯೂಸ್ ಪೇಪರ್ಗಿಂತ ಡೈಲಿ ನ್ಯೂಸ್ ಅನ್ನೋ ವರ್ಡ್ಗಿಂತ ಮೇಲ್ಗಡೆ ಇದೆ, ಹಾಗಾಗಿ ನಿಮಗೆ ಈ ಆಬ್ಜೆಕ್ಟು ಮೇಲ್ಗಡೆ ಆಗಿದೆ. ಈಗ ಮತ್ತೆ ಮೂರು ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ವರ್ಟಿಕಲಿ ಡಿಸ್ಟ್ರಿಬ್ಯೂಷನ್. ಇವಾಗ ನೋಡಿ ನಿಮಗೆ ಮೂರು ಈಕ್ವಲ್ ಆಗಿ ಅಲೈನ್ಮೆಂಟ್ ಆಯಿತು. ಅದಾದಮೇಲೆ ಈಗ ನಿಮಗೆ ಈ ರೆಡ್ ಬಾಕ್ಸ್ನ ನಮಗೆ ತ್ರೀ ಕಾಲಮ್ಸ್ನಲ್ಲಿ ಕವರ್ ಆಗಿದೆ. ಒಂದು, ಎರಡು, ಮೂರು, ತ್ರೀ ಕಾಲಮ್ಸ್. ಈಗ ಈ ತ್ರೀ ಕಾಲಮ್ ಸೈಜ್ ಎಷ್ಟಿದೆ, ಮೂರು ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಶಿಫ್ಟ್ ಇಟ್ಕೊಂಡ್ಬಿಟ್ಟು ಮೂರು ಆಬ್ಜೆಕ್ಟ್ ನಮಗೆ ಇನ್ನೂರ ಇಪ್ಪತ್ತು ಪಾಯಿಂಟ್ ಐದು ಎಮ್ ಎಮ್ ಇದೆ. ಅದನ್ನು ಕಾಪಿ ಮಾಡ್ಕೊಳ್ಳಿ. ಆಮೇಲೆ ರೆಕ್ಟ್ಯಾಂಗ್ಯುಲರ್ ಬಾಕ್ಸ್ ತೊಗೊಂಡು ಇಲ್ಲಿ ಒಂದು ರೆಕ್ಟ್ಯಾಂಗ್ಯುಲರ್ನ ಡ್ರಾ ಮಾಡಿ. ಆಮೇಲೆ ಇದು ನಮಗೆ ಸೈಜ್ ಬಂದುಬಿಟ್ಟು ನಾವು ಆಲ್ರೆಡಿ ಕಾಪಿ ಮಾಡಿದ್ದೀವಿ, ಪೇಸ್ಟ್ ಮಾಡಿ ಎಂಟರ್ ಮೇಲೆ ಕ್ಲಿಕ್ ಮಾಡಿ. ಈಗ ನೋಡಿ ಆ ಸೈಜ್ಗೆ ತ್ರೀ ಕಾಲಮ್ಸ್ ಬಿಡ್ತಿಗೆ ಬಂತು. ಈಗ ನಾವು ಇದನ್ನು ಟಾಪು ಲೆಫ್ಟ್ ಅಲೈನ್ಮೆಂಟ್ ಕೊಡಬೇಕು. ಬಾಕ್ಸ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇನ್ನೊಂದು ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡಿ ಟಾಪು ಲೆಫ್ಟ್ ಅಂತ ಕೊಡಿ. ಈಗ ನಿಮಗೆ ಸೆಂಟ್ರಿಗೆ ಬಂತು. ಈಗ ನೀವು ಇದಕ್ಕೆ ರೆಡ್ ಕಲರ್ ಅಪ್ಲೈ ಮಾಡಬೇಕು. ರೆಡ್ ಕಲರ್ ಅಪ್ಲೈ ಮಾಡಿದ್ದೀನಿ. ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಫಿಲ್ನಲ್ಲಿ ಹೋಗ್ಬಿಟ್ಟು ರೈಟ್ ಬಟನ್ನ ಕ್ಲಿಕ್ ಮಾಡಿದ್ರೆ ಕಲರ್ ಫಿಲ್ ಆಗುತ್ತೆ. ಈಗ ನಮಗೆ ಬಾರ್ಡರು ಬ್ಲ್ಯಾಕ್ ಇದೆ. ಇಲ್ಲಿ ನೋಡಿ ನಿಮಗೆ ಬ್ಲ್ಯಾಕ್ ಕಾಣ್ತಾ ಇದೆ. ಇಲ್ಲಾಂದರೆ ಕೆಳಗಡೆ ಆಬ್ಜೆಕ್ಟಿಗೆ ಬಂದರೆ ಫಿಲ್ ಕಲರು ರೆಡ್ ಇದೆ, ಔಟ್ಲೈನ್ ಕಲರು ಬ್ಲ್ಯಾಕ್ ಇದೆ. ಔಟ್ಲೈನ್ ಕಲರ್ ತೆಗೆಯೋದು ಯಾವ ರೀತಿ ಅಂತಂದರೆ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನನ್ನಂತ ಇಂಟು ಮಾರ್ಕ್ ಇದೆ ನೋಡಿ, ಅಲ್ಲಿ ರೈಟ್ ಬಟನ್ನ ಕ್ಲಿಕ್ ಮಾಡಿ, ಔಟ್ಲೈನ್ ನಲ್ಲಾಯಿತು. ಇಲ್ಲಿ ನೋಡಿ ನನ್ನಂತ ಇದೆ. ಈಗ ನಾವು ಅದರೊಳಗಡೆ ಇನ್ನೊಂದು ಬ್ಲ್ಯಾಕ್ ಕಲರ್ ಬಾಕ್ಸ್ ಬೇಕು. ಅದು ಯಾವ ರೀತಿ ಅಂತಂದರೆ ಈ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನಾವಿಲ್ಲಿ ಕೌಂಟರ್ ಅಂತ ಇದೆ ನೋಡಿ, ಕೌಂಟರ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಒಂದು ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನೀವೇನು ಮಾಡ್ತೀರಾ ಅಂತಂದರೆ ಇಲ್ಲಿ ನಮಗೆ ಒಂದು ಬ್ಲ್ಯಾಕ್ ಕಲರ್ ಮಾತ್ರ ಬೇಕು. ಅದಕ್ಕೆ ಇಲ್ಲಿ ನಾವು ನಂಬರು ಒನ್ ಅಂತ ಕೊಟ್ಟಿದ್ದೀವಿ. ಇದು ಔಟರ್ ಕೌಂಟರು, ಔಟ್ಸೈಡ್ ಕೌಂಟರು, ಇದು ಇನ್ಸೈಡ್ ಕೌಂಟರು. ಅಂದರೆ ನಮಗೆ ಇನ್ಸೈಡ್ ಬಾಕ್ಸ್ ಬೇಕಾಗಿರೋದ್ರಿಂದ ಸ ಇನ್ಸೈಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ ನಿಮಗೆ ಇನ್ನೊಂದು ಬ್ಲ್ಯಾಕ್ ಕಲರ್ನಲ್ಲಿ ಬಾಕ್ಸ್ ಬಂತು. ಈಗ ನಮಗೆ ಇಲ್ಲಿ ಈ ಸೈಜ್ ನೋಡಿ ಜಾಸ್ತಿ ಇದೆ, ಇಲ್ಲಿ ನೋಡಿ ಜಾಸ್ತಿ ಕಮ್ಮಿ ಸ್ಪೇಸ್ ಇದೆ. ಈಗ ಈ ಸೈಜ್ನ ಹೆಂಗೆ ಇನ್ಕ್ರೀಸ್ ಮಾಡಬೇಕು, ಬ್ಲ್ಯಾಕ್ ಕಲರ್ ಸೈಜ್ನ ಹೆಂಗೆ ಕಮ್ಮಿ ಮಾಡಬೇಕು, ರೆಡ್ ಕಲರ್ ಸೈಜ್ನ ಹೆಂಗೆ ಇನ್ಕ್ರೀಸ್ ಮಾಡಬೇಕು ಅಂತಂದರೆ ಇಲ್ಲಿ ನೋಡಿ two point five M M ಇದೆ ಅಲ್ವಾ, ಅಲ್ಲಿ ನೀವು ಟೆನ್ ಅಂತ ಪ್ರೆಸ್ ಮಾಡಿ. ಇದಿನ್ನೂ ಕಮ್ಮಿ ಆಯಿತು, ಹಂಗೆ ಪ್ರೆಸ್ ಮಾಡ್ಕೊತ ಬನ್ನಿ. ಅಪ್ ಆ್ಯರೋ ಕ್ಲಿಕ್ ಮಾಡಿ, ನಿಮಗೆ ಸೈಜ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನಿಮಗೆ ಯಾವ ಸೈಜ್ ಬೇಕಾಗುತ್ತೋ ಆ ಸೈಜ್ಗೆ ನಿಲ್ಲಿಸ್ಬಿಟ್ಟು ಈಗ ನಾನು ಈ ಸೈಜ್ ಅಂದರೆ ಮೂವತ್ತು ತರ್ಟಿ ಫೈವ್ ಎಮ್ ಎಮ್ಗೆ ನಾನು ನಿಲ್ಲಿಸಿದ್ದೀನಿ. ಈಗ ನೋಡಿ ನಿಮಗೆ ತರ್ಟಿ ಫೈವ್ ಎಮ್ ಎಮ್ಗೆ ಬಂದಿದೆ. ಈಗ ಈ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಎರಡು ಆಬ್ಜೆಕ್ಟು ಸೆಲೆಕ್ಟ್ ಆಗ್ತಾ ಇದೆ. ನೋಡಿ, ಇದನ್ನು ನಾವು ಬ್ರೇಕ್ ಮಾಡ್ಕೋಬೇಕು. ಬ್ಲ್ಯಾಕ್ ಕಲರ್ ಆಬ್ಜೆಕ್ಟ್ ಬೇರೆ ಮಾಡಬೇಕು, ರೆಡ್ ಕಲರ್ ಆಬ್ಜೆಕ್ಟ್ನ ಬೇರೆ ಮಾಡ್ಕೋಬೇಕು. ಯಾವ ರೀತಿ ಅಂತಂದರೆ black colour red colour object ಮೇಲೆ ಸೆಲೆಕ್ಟ್ ಮಾಡಿ ಆಬ್ಜೆಕ್ಟ್ಗೆ ಹೋಗ್ಬಿಟ್ಟು ರೆಡ್ ಕಲರ್ ಬಾಕ್ಸು ಮತ್ತು ಬ್ಲ್ಯಾಕ್ ಕಲರ್ ಬಾಕ್ಸ್ನ ಬೇರೆ ಮಾಡ್ಕೋಬೇಕು. ಯಾವ ರೀತಿ ಅಂತಂದರೆ ನೀವು ಬ್ಲ್ಯಾಕ್ ಕಲರ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಆಬ್ಜೆಕ್ಟಿಗೆ ಹೋಗ್ಬಿಟ್ಟು ಆಬ್ಜೆಕ್ಟಿಗೆ ಹೋದರೆ ಇಲ್ಲಿ ನೋಡಿ ನಿಮಗೆ break a contour group apart ಅಂತ ಕೇಳ್ತಾ ಇದೆ. ಅದನ್ನು ಕ್ಲಿಕ್ ಮಾಡಿದ್ರೆ ಈಗ ನಿಮಗೆ ಎರಡು ಆಬ್ಜೆಕ್ಟು ಬೇರೆ ಆಗುತ್ತೆ. ಅದೇ ಥರನೇ ನಿಮಗೆ ಇಲ್ಲಿ ನೋಡಿ ಟೂಲ್ ಬಾರ್ ಸಮೇತನೂ ಚೇಂಜ್ ಆಗುತ್ತೆ. ಇದು ಬ್ರೇಕ್ ಎ ಪಾರ್ಟ್ ಆಗೋದಕ್ಕಿಂತ ಮುಂಚೆ ಇರೋ ಟೂಲ್ ಬಾರ್ ನೀವು ನೋಡ್ತಾ ಇದ್ದೀರಾ. ಬ್ರೇಕ್ ಎ ಪಾರ್ಟ್ ಆದಮೇಲೆ ಬರೋ ಟೂಲ್ ಬಾರ್ ನೀವು ನೋಡ್ತಾ ಇದ್ದೀರಾ. ಈ ಎರಡು ಆಬ್ಜೆಕ್ಟು ಬೇರೆ ಬೇರೆ ಆಗಿದೆ. ಈಗ ನೋಡಿ ತೋರಿಸ್ತೀನಿ. ಸೆಲೆಕ್ಟ್ ಮಾಡಿ ಓನ್ಲಿ ಬ್ಲ್ಯಾಕ್ ಕಲರ್ ಮಾತ್ರ ನಾವು ಮೂವ್ ಮಾಡ್ಬೋದು, ರೆಡ್ ಕಲರ್ ಬೇರೆ ಮಾಡ್ಬೋದು, ಬ್ಲ್ಯಾಕ್ ಕಲರ್ ಬೇರೆ ಮಾಡ್ಬೋದು. ಈಗ ಎರಡು ಬಾಕ್ಸ್ ಬೇರೆ ಬೇರೆ ಆದಮೇಲೆ ನೀವು ಇಲ್ಲಿ ನ್ಯೂಸ್ ಪೇಪರ್ ಅಂತ ಇಲ್ಲಿ ಟೆಕ್ಸ್ಟ್ ಇದೆ ಅಲ್ವಾ, ಅದನ್ನು ಅದಕ್ಕಿಂತ ಮುಂಚೆ ನೀವು ನೋಡಿ ಬ್ಲ್ಯಾಕ್ ಕಲರ್ ಲೈನಲ್ಲಿ ಮತ್ತೆ ನಿಮಗೊಂದು ರೆಡ್ ಕಲರ್ ಲೈನ್ ಇದೆ, ಬಾಕ್ಸ್ ಇದೆ. ಅದನ್ನು ಯಾವ ರೀತಿ ಮಾಡ್ಕೊಳೋದು ಅಂತಂದರೆ ಮತ್ತೆ ಅದೇ ಥರ ಬ್ಲ್ಯಾಕ್ ಕಲರ್ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಕೌಂಟರ್ಗೆ ಹೋಗ್ಬಿಟ್ಟು ಕ್ಲಿಕ್ ಮಾಡಿ, ಮತ್ತು ಇಲ್ಲಿ ಕೌಂಟರ್ ನಾವು ತರ್ಟಿ ಫೈವ್ ಕೊಟ್ಟಿದ್ದೀವಿ, ಈಗ ನಾವು ಟೆನ್ ಎಮ್ ಎಮ್ ಕೊಡ್ತೀವಿ. ಮತ್ತು ಇನ್ಸೈಡ್ ಕೌಂಟರ್ನ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮಗೆ ಎರಡು ಆಬ್ಜೆಕ್ಟು ಬಂದಿದೆ. ಎರಡು ಬ್ಲ್ಯಾಕ್ ಕಲರ್ನಲ್ಲಿ ಇರೋದ್ರಿಂದ ನಿಮಗೆ ಗೊತ್ತಾಗ್ತಾ ಇಲ್ಲ. ನೀವೇನು ಮಾಡ್ತೀರಾ ಅಂದರೆ ಫಿಲ್ ಆರೆಂಜ್ ಕಲರು ಕೊಡಿ. ಈಗ ನೋಡಿ ನಿಮಗೆ ಎರಡು ಬಾಕ್ಸ್ ಬಂದಿದೆ. ಇದನ್ನು ಮತ್ತೆ ಬ್ರೇಕ್ ಮಾಡ್ಕೊಳೋದು ಯಾವ ರೀತಿ ಅಂತಂದರೆ ಪಾಯಿಂಟರ್ ಟೂಲ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಆರೆಂಜ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಕಂಟ್ರೋಲ್ ಕೀ ಅಂತ ಕೊಟ್ಟರೆ ನಿಮಗೆ ಎರಡು ಬೇರೆ ಬೇರೆ ಬಾಕ್ಸ್ ಆಗುತ್ತೆ. ನೋಡಿ ಇವಾಗ ಎರಡು ಅನ್ಗ್ರೂಪ್ ಆಗಿದೆ. ಇವಾಗ ಈಗ ನಿಮಗೆ ಇದು ಔಟ್ಲೈನಲ್ಲಿ ಬೇಕು, ಫಿಲ್ಲು ಬ್ಲ್ಯಾಕ್ ಕಲರ್ನಲ್ಲಿ ಬೇಕು. ಏನು ಮಾಡ್ತೀರಾ ಅಂತಂದರೆ ಆಬ್ಜೆಕ್ಟ್ನ ಆರೆಂಜ್ ಕಲರ್ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಬ್ಲ್ಯಾಕ್ ಕಲರ್ ಮೇಲೆ ಹೋಗ್ಬಿಟ್ಟು ರೈಟ್ ಬಟನ್ ಕ್ಲಿಕ್ ಮಾಡಿ ಫಿಲ್ ಆಗುತ್ತೆ. Black colour orange colour outline ಬೇಕು ಅಂತಂದರೆ ನೀವು ಆರೆಂಜ್ ಕಲರ್ಗೆ ಹೋಗ್ಬಿಟ್ಟು ರೈಟ್ ಬಟನ್ ಕ್ಲಿಕ್ ಮಾಡಿ, ಅವಾಗ ಔಟ್ಲೈನ್ ಫಿಲ್ ಆಗುತ್ತೆ. ಈಗ ನಾವು ಔಟ್ಲೈನ್ ಥಿಕ್ನೆಸ್ನ ಡಿಸೈನ್ನ ಚೇಂಜ್ ಮಾಡಬೇಕು ಅಂದರೆ ಇಲ್ಲಿ ಪೆನ್ ಟೂಲ್ ಮೇಲೆ ಬಂದುಬಿಟ್ಟು ಡಬಲ್ ಕ್ಲಿಕ್ ಮಾಡಿ ಒಂದು ಪಾಪಪ್ ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನೀವು ಏರ್ಲೈನ್ ಅಂತ ಇದೆ, ಇವಾಗ ಬಾರ್ಡರ್ ಥಿಕ್ಲೈನ್ನ ನೀವು ಜಾಸ್ತಿ ಮಾಡಿ, ಆಮೇಲೆ ಸ್ಟೈಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಡ್ಯಾಶ್ ಹೆಡ್ ಅಂತ ಕೊಡಿ. ಇವೆರಡು ಅಪ್ಲೈ ಆದಮೇಲೆ ನೀವು ಓಕೆ ಅಂತ ಕೊಡಿ. ನೋಡಿ ಇಲ್ಲಿ ನಿಮಗೆ ಡ್ಯಾಶ್ ಲೈನ್ ಬಂದಿದೆ, ಔಟ್ಲೈನ್ ಸೈಜ್ ಕೂಡ ಥಿಕ್ನೆಸ್ಸು ಜಾಸ್ತಿ ಆಗಿದೆ. ಇವಾಗ ನೀವು ಏನಿದೆ ನೆಕ್ಸ್ಟ್ ಇಲ್ಲಿ ಇವೆರಡು ನಾನು ಟೈಪ್ ಮಾಡ್ಕೊಂಡಿದ್ದೀನಿ ಸೆಲೆಕ್ಟ್ನ. ಈಗ ನಮಗೆ ಈ ಮೂರನ್ನು ಸೆಂಟರ್ ಅಲೈನ್ಮೆಂಟ್ನಲ್ಲಿ ಬೇಕು ಅಂತಂದರೆ ಈ ಟೆಕ್ಸ್ಟ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನೀವು ಅಲೈನ್ಗೆ ಬಂದುಬಿಟ್ಟು ಹಾರಿಜೆಂಟಲ್ ಅಂತ ಇದೆ, ಇಲ್ಲಿ ನೀವು ಡ್ರಾಪ್ ಡೌನ್ ಒಂದು ಯಾರೋ ಕೀ ಕಾಣ್ತಾ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಲಿಸ್ಟ್ ಓಪನ್ ಆಗುತ್ತೆ. ಅಲ್ಲಿ ನೀವು ಸೆಂಟರ್ ಅಂತ ಕೊಡಿ. ಇವಾಗ ನಿಮಗಿದು ಸೆಂಟರ್ ಆಗಿದೆ. ಈಗ ನೀವು ಇದನ್ನು ಇಲ್ಲಿ ಕುಂದಿರಿಸ್ಬೇಕು. ಯಾವ ರೀತಿ ಅಂದರೆ ಫಸ್ಟ್ ನಾನು ವೈಟ್ ಕಲರ್ ಮಾಡ್ತೀನಿ. ಈ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಬ್ಲ್ಯಾಕ್ ಕಲರ್ ಆರೆಂಜ್ ಔಟ್ಲೈನ್ ಇರೋ ಬಾಕ್ಸ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಸಿ ಇ ಅಂತ ಟೈಪ್ ಪ್ರೆಸ್ ಮಾಡ್ತೀನಿ. ಸಿ ಇ ಅಂತ ಪ್ರೆಸ್ ಮಾಡಿದ್ರೆ ನಾವು ಸೆಲೆಕ್ಟ್ ಮಾಡ್ಕೊಂಡಿರೋ ಆಬ್ಜೆಕ್ಟ್ಗೆ ಎರಡೂ ಬಂದು ಸೆಂಟ್ರಲ್ಲಿ ಅಪಿಯರ್ ಕುತ್ಕೊಳ್ಳುತ್ತೆ. ಈಗ ನಾವು red colour news paper mockup ಮಾತ್ ಅನ್ನೋದನ್ನು ಮಾತ್ರ ನಾವು ದೊಡ್ಡದು ಮಾಡಿಬಿಟ್ಟು ರೆಡ್ ಕಲರ್ ಮಾಡಬೇಕು. ಯಾವ ರೀತಿ ಅಂತಂದರೆ ಮತ್ತೆ ಟೆಕ್ಸ್ಟ್ ಟೂಲ್ ಸ ತಗೊಳ್ಳಿ, ಮತ್ತು ಈ ಟೆಕ್ಸ್ಟ್ನ ಮಾತ್ರ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಫಾಂಟ್ ಸೈಜ್ನ ನೀವು ಇನ್ಕ್ರೀಸ್ ಮಾಡಿ. ಮೂವತ್ತೈದು ಜಾಸ್ತಿ. ಇದಾದಮೇಲೆ ನಾನು ಬೋಲ್ಡ್ ಕೊಡ್ತೀನಿ. ಆಮೇಲೆ ಈಗ ನಾನು ಇದಕ್ಕೆ ರೆಡ್ ಕಲರ್ ಫಿಲ್ ಮಾಡಬೇಕಂದ್ರೆ ಈ ಸೆಲೆಕ್ಟ್ ಮಾಡ್ಕೊಂಡಿರೋದನ್ನು ಡಿಸೆಲೆಕ್ಟ್ ಮಾಡ್ಕೊಬಿಡಿ, ಸೆಲೆಕ್ಟ್ ಹಂಗೆ ಇರಲಿ, ರೆಡ್ ಕಲರ್ ಮೇಲೆ ಫಿಲ್ ಮಾಡಿ. ಇವಾಗ ನೋಡಿ ನಿಮಗೆ ರೆಡ್ ಕಲರ್ ಬಂದಿದೆ. ಈಗ ನಮಗೆ ಏನಿದೆ, ಫರ್ ಅನ್ನೋದು ದೊಡ್ಡದಾಗಬೇಕು. ಎಫ್ ಓ ಆರ್ ಅನ್ನೋದು ಹೆಂಗೆ ಅಂದರೆ, ಮತ್ತೆ ಆಬ್ಜೆಕ್ಟ್ನ ನೀವು ಈ ಆಬ್ಜೆಕ್ಟ್ ಮೇಲೆ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಡಬಲ್ ಕ್ಲಿಕ್ ಮಾಡಿದ್ರೆ ಟೆಕ್ಸ್ಟ್ ಮೋಡಿಗೆ ಬರುತ್ತೆ. ಟೆಕ್ಸ್ಟ್ ಮೋಡಿಗೆ ಬಂದಾಗ ನಿಮ್ಗೆ ಇಲ್ಲಿ ಕರ್ ಸೆಂಟ್ರಲ್ಲಿ ಕರ್ಸರ್ ಬರುತ್ತೆ ನೋಡಿ, ಬ್ಲಿಂಕ್ ಆಗ್ತಾ ಇರುತ್ತೆ. ಮತ್ತು ನೀವು ಫರ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಮತ್ತು ಇದನ್ನು ಬೋಲ್ಡ್ ಮಾಡ್ಕೊಂಡು ಫಾಂಟ್ ಸೈಜ್ನ ಇನ್ಕ್ರೀಸ್ ಮಾಡ್ಕೊಳ್ಳಿ. ಆಮೇಲೆ ಪಾಯಿಂಟರ್ ಟೂಲ್ನ ಕ್ಲಿಕ್ ಮಾಡಿ. ಇವಾಗ ನೋಡಿ ನಿಮಗೆ ನ್ಯೂಸ್ ಪೇಪರ್ ಫಾರ್ ಅಡ್ವರ್ಟೈಸ್ಮೆಂಟ್ ಅಂತ ಆಯಿತು. ಈಗ ನಾವು ಇದಕ್ಕೆ ಕಂಟೆಂಟ್ನ ಫಿಲ್ ಮಾಡಬೇಕು. ಯಾವ ರೀತಿ ಅಂತ ಅಂದರೆ ಕಂಟೆಂಟ್ನ ಫಿಲ್ ಮಾಡೋದು, ಈ ಮೂರು ಆಬ್ಜೆಕ್ಟ್ನ ನಾವು ಏನು ಮಾಡ್ತೀವಿ, ಈ ಬಾಕ್ಸ್ಗಿಂತ ಕೆಳಗಡೆ ತಗೊಂಡು ಬರ್ತೀವಿ. ಯಾಕಂದರೆ ಈ ಬಾಕ್ಸಿಂದ ನಮಗೆ ಕಂಟೆಂಟು ಸ್ಟಾರ್ಟ್ ಆಗಬೇಕು. ಅದಕ್ಕೆ ನಾವು ಯಾವ ರೀತಿ ಮಾಡ್ತೀವಿ ಅಂದರೆ ಈ ಎ ಟೆಕ್ಸ್ಟ್ ಟೂಲಿಗೆ ಹೋಗ್ಬಿಟ್ಟು ಯಾರೋ ಕೀನ ಫಿಲ್ ಮಾಡಿಬಿಟ್ಟು ಸೆಲೆಕ್ಟ್ ಮಾಡ್ಕೊತೀವಿ ಟೆಕ್ಸ್ಟ್ನ ಅಂತ. ಆಮೇಲೆ ಇಲ್ಲಿ ನೀವು ನೋಡಿ ಬರೀ ಕರ್ಸರ್ನ ಕ್ಲಿಕ್ ಮಾಡಿದ್ರೆ ಓನ್ಲಿ ಒನ್ ಲೈನಲ್ಲಿ ನೀವು ಟೈಪ್ ಮಾಡ್ಬೋದು. ಅದೇ ನೀವು ಟೆಕ್ಸ್ಟ್ ಟೂಲ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಪ್ರೆಸ್ ಮಾಡಿ ರೈಟ್ ಬಟನ್ನ ಪ್ರೆಸ್ ಮಾಡಿ ಡ್ರ್ಯಾಗ್ ಮಾಡಿದ್ರೆ ನಿಮಗೆ ನೋಡಿ ಇಲ್ಲಿ ಒಂದು ಬ್ಲೂ ಕಲರ್ನಲ್ಲಿ ನಿಮಗೆ ಸ್ಕ್ವೇರ್ ಕಾಣ್ತಾ ಇದೆ. ಇವಾಗ ಬಿಟ್ಟರೆ ನಿಮಗೆ ಈ ಟೆಕ್ಸ್ಟು ಸ್ಕ್ವೇರ್ನಲ್ಲೇ ಇರುತ್ತೆ, ಬೇರೆ ಕಡೆ ಮೂವ್ ಆಗೋದಿಲ್ಲ. ಈಗ ನೀವು ಇಲ್ಲಿ ಟೆಕ್ಸ್ಟ್ನ ಟೈಪ್ ಮಾಡಬೇಕು. ನಾನೀಗ ಡಮ್ಮಿ ಟೆಕ್ಸ್ಟ್ನ ನಾನು ಕಾಪಿ ಮಾಡ್ಕೊತೀನಿ.
ಲೋರನ್ ಇಪ್ಸಮ್ ಅಂತ ವೆಬ್ಸೈಟ್ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಕ್ಲಿಕ್ ಮಾಡಿ. ಇಲ್ಲಿ ನಾನು ಡಮ್ಮಿ ಕಂಟೆಂಟ್ನ ಕಾಪಿ ಪೇಸ್ಟ್ ಮಾಡ್ಕೊತೀನಿ. ಈಗ ನೋಡಿ, ಈ ಬ ಸೆಲೆಕ್ಟ್ ಮಾಡ್ಕೊಂಡಿರೋ ಬಾಕ್ಸ್ ಮೇಲೆ ಮತ್ತೆ ನೀವು ಆಬ್ಜೆಕ್ಟ್ ಮೇಲೆ ಡಬಲ್ ಕ್ಲಿಕ್ ಮಾಡಿ ಟೆಕ್ಸ್ಟ್ ಮೋಡಿಗೆ ಬರುತ್ತೆ. ಅವಾಗ ಇಲ್ಲಿ ನೋಡಿ ನೀವು ಕರ್ಸರು ಬ್ಲಿಂಕ್ ಆಗ್ತಾ ಇದೆ ನಿಮಗೆ. ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಂಡಿರೋ ಕಂಟೆಂಟ್ನ ಪೇಸ್ಟ್ ಅಂತ ಕೊಡಿ. ಪೇಸ್ಟ್ ಅಂತ ಕೊಟ್ಟ ಮೇಲೆ ನೋಡಿ ಇಲ್ಲಿ ನಿಮಗೆ ಆಟೋಮೆಟಿಕ್ಕಾಗಿ ರೆಡ್ ಕಲರ್ನಲ್ಲಿ ಬರುತ್ತೆ. ರೆಡ್ ಕಲರ್ನಲ್ಲಿ ಏನಿದೆ ಅಂದರೆ ಈ ಕಂಟೆಂಟು ಇನ್ನೂ ಜಾಸ್ತಿ ಇದೆ ನಿಮಗೆ. ಇಲ್ಲಿ ನೋಡಿ ಯಾರೋ ಕೀ ಕಾಣ್ತಾ ಇದೆ, ಯಾರೋ ಕೀನ ಡೌನ್ ಮಾಡ್ಕೊಂಡು ಬನ್ನಿ. ನೋಡಿ ಇವಾಗ ಕಂಟೆಂಟು ಎಂಡ್ ಆದಾಗ ನಿಮಗೆ ಇಲ್ಲಿ ರೆಡ್ ಕಲರ್ ಆಟೋಮೆಟಿಕ್ಕಾಗಿ ಹೋಗುತ್ತೆ, ಬ್ಲ್ಯಾಕ್ ಕಲರ್ ಲೈನ್ ಬರುತ್ತೆ. ಈಗ ನಾವು ಇದನ್ನು ಫಾಂಟ್ನ ಹನ್ನೆರಡರಲ್ಲಿದೆ, ಏರಿಯಲ್ನಲ್ಲಿದೆ. ಈಗ ನಾವು ಈ ಬಾಕ್ಸ್ ಸೈಜಿಗೆ ಮಾಡ್ಕೋಬೇಕು ಇದನ್ನು. ಈ ಬಾಕ್ಸ್ ಸೈಜ್ ಎಷ್ಟಿದೆ ಅಂತಂದರೆ sixty seven point five M M ಇದೆ. ಈ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಸಿಕ್ಸ್ಟಿ ಸೆವೆನ್ ಪಾಯಿಂಟ್ ಫೈವ್ ಅಂತ ಕ್ಲಿಕ್ ಮಾಡಿ. ಇವಾಗ ನೋಡಿ ನಿಮಗೆ ಆಟೋಮೆಟಿಕ್ಕಾಗಿ ರೆಡ್ ಕಲರ್ ಬಂದಿದೆ. ರೆಡ್ ಕಲರ್ ಏನಕ್ಕೆ ಬಂದಿದೆ ಅಂದರೆ ನಾನು ಆಗಲೇ ನಿಮಗೆ ಹೇಳಿದ್ದೀನಿ, ಇಲ್ಲ ಇನ್ನೂ ಕಂಟೆಂಟ್ ಇದೆ ಅಂತ. ಈಗ ನೀವು ಇದನ್ನು ಸೆಲ್ ಈ ಟೆಕ್ಸ್ಟ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಬಾಕ್ಸ್ನ ಸೆಲೆಕ್ಟ್ ಮಾಡಿ ಟಿ ಎಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನಿಮಗೆ ಬಾಕ್ಸಿಗೆ ಬಂದು ಕಂಟೆಂಟು ಫಿಟ್ ಆಗುತ್ತೆ. ಈ ಇದಕ್ಕೆ ಕರೆಯ ಸರಿಯಾಗಿ ಫಿಟ್ ಮಾಡ್ಕೋಬೇಕಂದ್ರೆ ಈ ಟೆಕ್ಸ್ಟ್ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡಿಕೊಂಡು ಯಾರೋ ಕೀನ ಅಪ್ ಮಾಡ್ಕೊಂಡು ಬನ್ನಿ. ಈ ಬಾಕ್ಸಿಗೆ ಸರಿಯಾಗಿ ಲೆವೆಲ್ ಮಾಡ್ಕೊಳ್ಳಿ. ಇದಾದಮೇಲೆ ನಿಮಗೆ ಇನ್ನೂ ಇರೋ ಕಂಟೆಂಟ್ನ ಇದನ್ನು ನಾವೀಗ ಇನ್ನೊಂದು ಬಾಕ್ಸಿಗೆ ಮೂವ್ ಮಾಡೋದು ಯಾವ ರೀತಿ ಅಂತಂದರೆ, ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಾಗ ಯಾರೋ ಕೀ ಬರುತ್ತೆ. ಇಲ್ಲಿ ಜಸ್ಟ್ ಯಾರೋ ಕೀನಲ್ಲಿ ಮೇಲೆ ಡ್ರ್ಯಾಗ್ ಮಾಡಿಬಿಡಿ, ಜಸ್ಟ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಹೊರಗಡೆ ಬಂದರೆ ನಿಮ್ಗೆ ಇನ್ನೊಂದು ಐಕಾನ್ ನೋಡಿ, ಪ್ಯಾರಾಗ್ರಾಫ್ ಟೆಕ್ಸ್ಟು ಯಾರೋ ಕೀ ಅಂತ ಬರುತ್ತೆ. ಮತ್ತು ನೀವು ಅದನ್ನು ಡ್ರ್ಯಾಗ್ ಮಾಡಿ. ಈಗ ನೋಡಿ ನಿಮಗೆ ಅದು ಡ್ರ್ಯಾಗ್ ಮಾಡ್ತಿದ್ದಂಗೆ ಇಲ್ಲಿಂದ ಇಲ್ಲಿಗೆ ಒಂದು ಯಾರೋ ಕೀ ಕಾಣ್ತಾ ಇದೆ. ಅಂದರೆ ಇಲ್ಲಿ ಎಂಡ್ ಆಗಿರೋ ಕನ್ ಕಂಟಿನ್ಯೂಯೇಷನ್ ಟೆಕ್ಸ್ಟು ಈ ಬಾಕ್ಸ್ನಲ್ಲಿದೆ ಅಂತ. ಮತ್ತು ನಾವು ಇದು ಸೈಜ್ನ sixty seven point five M M, ಇದನ್ನು sixty seven point five M M ತಗೊಂಡು ಇದು ಮಾಡ್ತಾ ಇದ್ದೀನಿ. ಮತ್ತು ಇದನ್ನು ಈ ಕಂಟೆಂಟ್ನ ಟಾಪು ಲೆಫ್ಟು ಬಂದಿದೆ. ಈಗ ಇದನ್ನು ನಾನು ಈ ಬಾಕ್ಸಿಗೆ ಅಡ್ಜಸ್ಟ್ ಮಾಡ್ತಾ ಇದ್ದೀನಿ. ಕಂಟೆಂಟ್ ಇನ್ನೂ ಕಂಟೆಂಟ್ ಇದೆ ನಮಗೆ. ಮತ್ತು ಅದೇ ರೀತಿ ಕ್ಲಿಕ್ ಮಾಡಿ ಡ್ರ್ಯಾಗ್ ಮಾಡಿ, ಮತ್ತು ಇದು sixty seven point five M ಆಬ್ಜೆಕ್ಟ್ನ select ಮಾಡ್ಕೊಂಡ್ಬಿಟ್ಟು ಸಿಕ್ಸ್ಟಿ ಸೆವೆನ್ ಪಾಯಿಂಟ್ ಫೈವ್ ಮತ್ತು ಸಿ ಟಿ ಅಂತ ಕೊಡ್ತೀನಿ. ಸಿ ಟಿ ಅಂದರೆ ಆಬ್ಜೆಕ್ಟ್ಗೆ ಸೆಂಟರು ಪ್ಲಸ್ ಟಾಪ್ ಆಗುತ್ತೆ. ಮತ್ತು ಈ ಆಬ್ಜೆಕ್ಟ್ನ ಎಳ್ಕೊಂಡು ಬನ್ನಿ.
ಇನ್ನೂ ಕಂಟೆಂಟ್ ಇದೆ. ಈಗ ನಮಗೆ ಈ ಬಾಕ್ಸು ಫಿಲ್ ಆಗಬೇಕು. ಈಗ ನಾನು ಮತ್ತೆ ಇದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಡ್ರ್ಯಾಗ್ ಮಾಡ್ತೀನಿ. ಈ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡಿಕೊಂಡು ಮತ್ತೆ sixty seven point five M M ಅಲ್ಲಿ ಅಂತ ಸೈಜ್ ಕೊಡ್ತಾ ಇದ್ದೀನಿ. ಮತ್ತು ಈ ಆಬ್ಜೆಕ್ಟ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಲಾಸ್ಟ್ ಬಾಕ್ಸ್ನ ಸೆಲೆಕ್ಟ್ ಮಾಡಿ ಟಿ ಸಿ ಅಂತ ಕೊಡಿ, ಟಾಪು ಸೆಂಟರ್ ಆಗುತ್ತೆ. ಇವಾಗ ಈ ಆಬ್ಜೆಕ್ಟ್ನ ಫುಲ್ ಎಳ್ಕೊಂಡು ಬನ್ನಿ. ಇವಾಗ ನೋಡಿ, ನೀವು ಸೆಲೆಕ್ಟ್ ಮಾಡ್ಕೊಂಡಾಗ ಇಲ್ಲಿ ಆಟೋಮೆಟಿಕ್ಕು ಬ್ಲಾಕ್ ಬಂದಿದೆ, ಅಂದರೆ ಇಲ್ಲಿ ಕಂಟೆಂಟು ಮುಗಿದೋಗಿದೆ ಅಂತ. ಈಗ ಈ ಕಂಟೆಂಟ್ ನಿಮಗೆ ಜಸ್ಟಿಫಿಕೇಷನ್ ಕಾಣ್ತಾ ಇದೆ ನೋಡಿ, left to right side equal ಆಗಿ ಎಂಡಿಂಗ್ ಆಗಿದೆ. ಇಲ್ಲಿ ನಮಗೆ ಈಕ್ವಲ್ ಆಗಿ ಎಂಡಿಂಗ್ ಆಗಿಲ್ಲ. ಅದಕ್ಕೆ ನೀವೇನು ಮಾಡ್ತೀರಾ ಅಂದರೆ ಯಾವ್ದಾದ್ರು ಒಂದು ಆಬ್ಜೆಕ್ಟ್ ಮೇಲೆ ಡಬಲ್ ಕ್ಲಿಕ್ ಮಾಡಿ ಕಂಟ್ರೋಲ್ ಎ ಅಂತ ಕೊಡಿ. ಕಂಟ್ರೋಲ್ ಎ ಅಂತ ಕೊಟ್ಟರೆ ಎಲ್ಲ ಸೆಲೆಕ್ಟು ಸೆಲೆಕ್ಟ್ ಟೆಕ್ಸ್ಟು ಸೆಲೆಕ್ಟ್ ಆಗುತ್ತೆ. ಅದನ್ನು ನಾವು ಜಸ್ಟಿಫಿಕೇಷನ್ ಅಂತ ಮಾಡಬೇಕು. ಜಸ್ಟಿಫಿಕೇಷನ್ ಎರಡು ರೀತಿಯಿಂದ ಮಾಡ್ಬೋದು. ಒಂದು ಶಾರ್ಟ್ಕಟ್ ಬಂದುಬಿಟ್ಟು ಕಂಟ್ರೋಲ್ ಜೆ ಅಂತ ಪ್ರೆಸ್ ಮಾಡಿದ್ರೆ ಜಸ್ಟಿಫೈ ಆಗುತ್ತೆ, ಇಲ್ಲಾಂದರೆ ಟೂಲ್ ಬಾರಿಂದ ಹೋಗ್ಬಿಟ್ಟು ಜಸ್ಟಿಫೈ ಅಂತ ಕೊಡಿ. ಈಗ ನೋಡಿ, ನಿಮಗೆ ಕಂಟೆಂಟ್ ಎಲ್ಲ ಜಸ್ಟಿಫಿಗೆ ಜಸ್ಟಿಫೈ ಆಗಿದೆ. ಈಗ ನಿಮಗೆ ಲೈನ್ಸ್ ಕಾಣ್ತಾ ಇದೆ. ಆ ಲೈನ್ಸ್ ಹೆಂಗೆ ಅಂದರೆ ತೆಗಿಬೇಕು ಅಂತಂದರೆ ನೀವು ಬರೀ ಬಾಕ್ಸ್ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ. ರೈಟ್ ಬಟನ್ ಕಣ್ ಕಲರ್ ಹತ್ರ ಕಲರ್ ಪ್ಯಾಲೆಟ್ ಹತ್ರ ಹೋಗ್ಬಿಟ್ಟು ಮೌಸ್ ರೈಟ್ ಬಟನ್ ಕ್ಲಿಕ್ ಮಾಡಿ, ಬಾಕ್ಸು ನಲ್ಲಾಗುತ್ತೆ. ನೋಡಿ, ಈಗ ಬಾಕ್ಸು ನಲ್ಲಾಗ್ತಾ ಇಲ್ಲ. ಯಾಕೆ ಅಂದರೆ ಈಗ ನಿಮಗೆ ಟೆಕ್ಸ್ಟ್ ಆಬ್ಜೆಕ್ಟು ಫ್ರಂಟ್ ಇದೆ, ಅದನ್ನು ನೀವು ಬ್ಯಾಕ್ ಕಳಿಸ್ಕೋಬೇಕು. ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಶಿಫ್ಟ್ ಇಟ್ಕೊಂಡು ಪೇಜ್ ಡೌನ್ ಅಂತ ಸೆಲೆಕ್ಟ್ ಮಾಡಿ. ಈಗ ನೀವು ಬಾಕ್ಸ್ ಹಿಂದ್ಗಡೆ ಹೋಗುತ್ತೆ, ಟೆಕ್ಸ್ಟ್ ಹಿಂದ್ಗಡೆ ಹೋಗುತ್ತೆ, ಬಾಕ್ಸ್ ಮುಂದ್ಗಡೆ ಬರುತ್ತೆ. ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನಲ್ ಅಂತ ಕೊಡಿ. ಇದೇ ರೀತಿ ಎಲ್ಲ ಬಾಕ್ಸ್ನು ಸೆಲೆಕ್ಟ್ ಮಾಡ್ಕೊಂಡು ರೈಟ್ ಬಟನ್ ಕ್ಲಿಕ್ ಮಾಡಿ ನಲ್ಲಾಗುತ್ತೆ. ಈಗ ಟೆಕ್ಸ್ಟ್ನ ಸೆಲೆಕ್ಟ್ ಮಾಡ್ಕೊಂಡು page down, shift page down ಮಾಡಿದ್ರೆ ಕಂಟೆಂಟು ಬ್ಯಾಕ್ ಹೋಗುತ್ತೆ, ಬಾಕ್ಸ್ ಫ್ರಂಟ್ ಬರುತ್ತೆ. ಸೆಲೆಕ್ಟ್ ಮಾಡ್ಕೊಳ್ಳಿ ಬಾಕ್ಸ್ನ, ರೈಟ್ ಬಟನ್ನ ಕ್ಲಿಕ್ ಮಾಡಿ. ಈಗ ನೋಡಿ, ನಿಮಗೆ ಬಾಕ್ಸು ಯಾವುದು ಕಾಣ್ತಾ ಇಲ್ಲ ನಿಮಗೆ. ಈಗ ನೋಡಿ, ಇದನ್ನು ಝೂಮ್ ಮಾಡ್ಕೊಂಡು ನೋಡಿ, ಎಲ್ಲ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಶಿಫ್ಟ್ ಎಫ್ ಟು ಅಂತ ಪ್ರೆಸ್ ಮಾಡಿ, ಅದಾದಮೇಲೆ ಎಫ್ ನೈನ್ ಅಂತ ಪ್ರೆಸ್ ಮಾಡಿ. ನೋಡಿ, ನಿಮಗೆ ನಾವು ಚಿತ್ರ ಇಮೇಜ್ನಲ್ಲಿ ರೆಫರೆನ್ಸ್ ತಗೊಂಡಿರೋ ಇಮೇಜ್ ಥರ ನಾವು ನ್ಯೂಸ್ ಪೇಪರ್ನ ಎ ತ್ರೀನಲ್ಲಿ ಡಿಸೈನ್ ಮಾಡಿದ್ದೀವಿ. ಇದು ನಿಮಗೆ ಅರ್ಥ ಆಯ್ತಲ್ವಾ? ಈ tutorial ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದರಲ್ಲಿ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಡೌಟ್ಸ್ನ ಮೆನ್ಷನ್ ಮಾಡಿ, ನಾವು ಇದನ್ನು ಹೆಲ್ಪ್ ಮಾಡ್ತೀವಿ. Thank you.